ನಮಸ್ಕಾರ. ದ್ರುಪದನ ಗರ್ವಭಂಗವಾದ ಮೇಲೆ ದ್ರೋಣ ಪೂರ್ವವೈರವನ್ನು ಮರೆತು ಬಿಡ್ತಾನೆ. ಸಮಾನರಲ್ಲಿ ಮಾತ್ರ ಮೈತ್ರಿ ಅಂತ ಚುಚ್ಚು ಮಾತು ಹೇಳಿದ್ದಂಥ ದ್ರುಪದನ ಅರ್ಧ ರಾಜ್ಯವನ್ನು ಕಸಿದುಕೊಳ್ತಾನೆ. ಹೇಳ್ತಾನೆ, ಈಗ ನಾವಿಬ್ಬರೂ ಸಮಾನರಾಗಿದ್ದೇವೆ, ನಿನಗೆ ಬೇಡವಾದರೂ ಕೂಡ ಈ ಗೆಳೆತನ ಮೈತ್ರಿ ನಮಗೆ ಬೇಕು. ಯಾಕಂದರೆ ಒಂದೇ ಗುರುಕುಲದಲ್ಲಿ ನಾವು ಜೊತೆಯಾಗಿ ಓದಿದವರು, ಆ ಗೆಳೆತನವನ್ನು ಮರೀಲಿಕ್ಕೆ ನನಗೆ ಸಾಧ್ಯ ಆಗುವುದಿಲ್ಲ, ಹೋಗು, ಜೀವದಾನ ಮಾಡಿದ್ದೇನೆ ಅಂತ ಹೇಳಿ ದ್ರುಪದನನ್ನು ಬಿಟ್ಟು ಬಿಡ್ತಾನೆ. ಆದರೆ ದ್ರುಪದ ಮಾತ್ರ ಜೀವನ ಪರ್ಯಂತ ದ್ರೋಣನ ಕುರಿತಾಗಿ ವೈರಭಾವವನ್ನು ಹೊಂದಿರ್ತಾನೆ. ಹೇಗಾದರೂ ಮಾಡಿ ಸೇಡು ತೀರಿಸಿಕೊಳ್ಬೇಕು ಅಂತ ಕಾಯ್ತಾ ಇರ್ತಾನೆ. ತಪಸ್ಸು ಮಾಡಿ, ಹೋಮ ಮಾಡಿ ಅಗ್ನಿಕುಂಡದಲ್ಲಿ ದೃಷ್ಟದ್ಯುಮ್ನನೆನ್ನತಕ್ಕಂಥ ಮಗನನ್ನು ಪಡಿತಾನೆ. ಈ ದೃಷ್ಟದ್ಯುಮ್ನಿಂದಲೇ ದ್ರೋಣನ ಮರಣ ಎನ್ನತಕ್ಕಂಥ ಅಶರೀರವಾಣಿ ಕೇಳಿ ಬರ್ತದೆ. ಮಗನ ಜೊತೆ ಜೊತೆಯಲ್ಲೇ ಅಗ್ನಿಯಿಂದ ಮಗಳೊಬ್ಬಳನ್ನು ಪಡಿತಾನೆ, ಅವಳೇ ದ್ರೌಪದಿ. ಈ ಭಾಗವನ್ನು ನಾವು ಹಿಂದೆ ಕೇಳಿದ್ದೇವೆ. ಈಗ ದ್ರೌಪದಿ ವಯಸ್ಸಿಗೆ ಬಂದಿದ್ದಾಳೆ. ದ್ರುಪದ ಯೋಚನೆ ಮಾಡ್ತಾನೆ, ನನ್ನ ಮಗಳಿಗೆ ಯಾರು ಯೋಗ್ಯನಾದಂಥವರ? ದ್ರೋಣ ಶಿಷ್ಯನಾದಂಥ ಅರ್ಜುನನೇ ತನಗೆ ಅಳಿಯನಾಗಿ ಸಿಕ್ಕಿದರೆ ಒಳ್ಳೆಯದು, ದ್ರೋಣನ ಗರ್ವಭಂಗಕ್ಕೆ ಆತನೇ ಕಾರಣನಾಗಬಹುದು ಅಂತ ಯೋಚನೆ ಮಾಡ್ತಾನೆ. ಹಾಗಾಗಿಯೇ ಆ ಯೋಚನೆ ಬಂದದ್ದೇ ತಡ ದ್ರೌಪದಿಗೆ ಸ್ವಯಂವರವನ್ನು ಏರ್ಪಡಿಸ್ತಾನೆ. ಮತ್ಸ್ಯ ಯಂತ್ರವನ್ನೇ ವೀರ್ಯಶುಲ್ಕವನ್ನಾಗಿ ದ್ರೌಪದಿಯ ವಿವಾಹಕ್ಕೆ ಇಡ್ತಾನೆ ಆತ. ಈ ನಡುವಿನಲ್ಲಿ ಬಂದಂಥ ಸುದ್ದಿ ದ್ರುಪದನ ಮನಸ್ಸನ್ನ ಅಲ್ಲೋಲ ಕಲ್ಲೋಲ ಮಾಡಿಬಿಡ್ತದೆ. ವಾರಣಾವತದ ಬೆಂಕಿಯಲ್ಲಿ ಪಾಂಡವರು ಸುಟ್ಟು ಹೋದರು. ಬೇರೆ ಯಾರು ಮರುಗಿದರೋ ಗೊತ್ತಿಲ್ಲ. ಈ ಮಾತನ್ನ ಕೇಳಿ ನಿಜವಾಗಿ ಮನ ಕರಗಿ ಅತ್ತವನಿದ್ದರೆ ಅದು ದ್ರುಪದ ಮಾತ್ರ. ಅವನಿಗೆ ಸ್ವಾರ್ಥ ಇತ್ತು. ಯಾರ ಮೂಲಕ ತನ್ನನ್ನು ಆ ದ್ರೋಣ ಬಗ್ಗು ಬಡಿದನೋ ಆ ದ್ರೋಣನನ್ನು ಬಗ್ಗು ಬಡಿಲಿಕ್ಕೆ ಅದೇ ಅರ್ಜುನನನ್ನು ಅಸ್ತ್ರವಾಗಿ ಬಳಸಿಕೊಳ್ಳಬೇಕು ಅಂತ ಯೋಚನೆ ಮಾಡಿದ್ದ. ಆದರೆ ಈಗ ಅದು ಸಾಧ್ಯವಾಗ್ತಾ ಇಲ್ಲ. ಆದರೂ ಒಳಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆಯಲ್ಲಿ ಹೀಗಾಗಲಿಕ್ಕಿಲ್ಲ ಅನ್ನತಕ್ಕಂಥ ಭಾವನೆ ಕೂಡ ಮೂಡ್ತದೆ. ಹಾಗಾಗಿ ಮತ್ಸ್ಯಯಂತ್ರ ಭೇದನವನ್ನು ಸ್ವಯಂವರದ ಪಣವನ್ನಾಗಿ ಇಡ್ತಾನೆ. ಸ್ವಯಂವರಕ್ಕೆ ಎಪ್ಪತ್ತೈದು ದಿನಗಳ ಕಾಲ ಮೊದಲೇ ಡಂಗುರ ಸಾರಿಸ್ತಾನೆ. ದೇಶ ವಿದೇಶಗಳಿಗೆಲ್ಲ ಪತ್ರವನ್ನು, ಓಲೆಯನ್ನು ಕಳುಹಿಸ್ತಾನೆ. ಅರ್ಜುನನೇ ಮದುಮಗ ಆಗಿದ್ದರೆ ಒಳ್ಳೆಯದಿತ್ತು ಎನ್ನತಕ್ಕಂಥ ಆಸೆ ಆತನ ಮನಸ್ಸಿನಲ್ಲಿ ಪ್ರಬಲವಾಗಿ ನೆಲೆಯೂರಿರ್ತದೆ. ಈ ಯಂತ್ರವನ್ನು ಇಡಬೇಕು ಅಂತ ಯಾರು ಯೋಚನೆ ಮಾಡಿದ್ರೋ ಗೊತ್ತಿಲ್ಲ. ಯಾಕಂದರೆ ಕೃಷ್ಣ ಮೊಟ್ಟ ಮೊದಲ ಬಾರಿಗೆ ಪಾಂಡವರನ್ನು ಭೇಟಿಯಾಗುವಂಥದ್ದು ಕಾಂಪಿಲ್ಯದಲ್ಲಿ, ಇಲ್ಲಿಗೆ ಬಂದಿರ್ತಾನೆ. ಆತ ಸ್ವಯಂವರಕ್ಕಿಂತ ಕೆಲವು ದಿನಗಳ ಮೊದಲೇ ಅಲ್ಲಿಗೆ ಬಂದವನು. ಹಾಗಾಗಿ ಇದರಲ್ಲಿ ಕೃಷ್ಣನ ತಂತ್ರವೇನಾದರೂ ಇರಬಹುದೋ? ಸ್ಪಷ್ಟವಾದಂಥ ಉತ್ತರ ನಮಗೆ ಮಹಾಭಾರತದಲ್ಲಿ ಸಿಗುವುದಿಲ್ಲ. ಇದ್ದರೂ ಇರಬಹುದೋ ಏನೋ.
ಈ ನಡುವಿನಲ್ಲಿ ಎಲ್ಲ ಕಡೆಗೆ ಓಲೆ ಹೋಗಿದೆ. ಆ ಸ್ವಯಂವರದಲ್ಲಿ ಗೆದ್ದು ದ್ರೌಪದಿಯನ್ನು ವರಿಸಬೇಕು ಎನ್ನುವ ಕಾರಣದಿಂದ ದೇಶ ವಿದೇಶಗಳಿಂದ ಸಹಸ್ರಾರು ರಾಜಕುಮಾರರು ಕಾಂಪಿಲ್ಯಕ್ಕೆ ಬರ್ತಾರೆ. ಹಸ್ತಿನಾವತಿಗೂ ಓಲೆ ಹೋಗಿದೆ. ಹಸ್ತಿನಾವತಿಯಿಂದ ದುರ್ಯೋಧನ ಕರ್ಣಾದಿಗಳು ಕೂಡ ಬರ್ತಾರೆ. ಈ ಕಡೆಯಲ್ಲಿ ಸ್ವಯಂವರಕ್ಕೆ ಬಂದರೆ ಸ್ವಯಂವರದಲ್ಲಿ ಆ ಮತ್ಸ್ಯಯಂತ್ರವನ್ನು ಭೇದಿಸುವಂಥದ್ದು ಸುಲಭದ ದಿವ ಕೆಲಸ ಅಲ್ಲ ಅದು. ಸ್ವಯಂವರಕ್ಕೆ ಬಂದಂಥ ರಾಜಮಹಾರಾಜರಿಗೆ ದ್ರೌಪದಿಯ ಮೇಲೆ ಕಣ್ಣಿದೆ, ಅಪೂರ್ವ ಚೆಲುವೆ ಅವಳು, ಅವಳನ್ನು ತನ್ನವಳನ್ನಾಗಿ ಮಾಡಿಕೊಳ್ಳಬೇಕು ಎನ್ನತಕ್ಕಂಥ ಹಂಬಲ ಇದೆ. ಆದರೆ ಗೆಲ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ಮತ್ಸ್ಯಯಂತ್ರವನ್ನು ಭೇದಿಸ್ಲಿಕ್ಕೆ ಆಗಲಿಲ್ಲ ಅವರಿಗೆ. ಬ್ರಾಹ್ಮಣ ವೇಷದಲ್ಲಿ ಬಂದಂಥ ಅರ್ಜುನ ಗೆಲ್ಲುತ್ತಾನೆ. ಗೆಲ್ಲಬಹುದಾಗಿದ್ದಂಥ ಕರ್ಣನಿಗೆ ಅವಕಾಶವನ್ನು ನಿರಾಕರಿಸಲಾಗ್ತದೆ ಅಲ್ಲಿ. ಸೂತಪುತ್ರ ಅಂತ ಹೇಳಿ ಮೊದಲೇ ದ್ರೌಪದಿ ಅವನನ್ನು ತಿರಸ್ಕಾರ ಮಾಡಿಬಿಡ್ತಾಳೆ. ತನಗೆ ಹೆಂಡತಿಯಾಗಿ ಸಿಕ್ಕಲಿಲ್ಲ ದ್ರೌಪದಿ ಅನ್ನತಕ್ಕಂಥ ನೋವು ಕರ್ಣನನ್ನು ಬಾಧಿಸ್ತದೆ. ಮತ್ಸ್ಯಯಂತ್ರವನ್ನು ಭೇದಿಸುವ ಶಕ್ತಿ ನನಗಿತ್ತು, ಆದರೆ ಅವಕಾಶವೇ ನನಗೆ ಸಿಗದೆ ಹೋಯಿತು. ಎಲ್ಲರ ಎದುರಿನಲ್ಲಿ ನನ್ನನ್ನು ಅವಮಾನ ಮಾಡಿದವಳನ್ನು ತುಂಬಿದ ಸಭೆಯಲ್ಲಿ ಅವಮಾನ ಮಾಡಬೇಕು ಅಂತ ಯೋಚಿಸಿಯೇ ಮತ್ತೆ ಹಸ್ತಿನಾವತಿಯ ಸಭೆಯಲ್ಲಿ ಕರ್ಣ ಅವಳ ಮಾನಭಂಗಕ್ಕೆ ಪ್ರೋತ್ಸಾಹ ಕೊಟ್ಟನು ಎನ್ನತಕ್ಕಂಥ ಭಾವನೆ ನಮಗೆ ಮೂಡ್ತದೆ. ಒಟ್ಟಿನಲ್ಲಿ ದುರ್ಯೋಧನನಿಗೆ ಗೆಲ್ಲಿಕ್ಕಾಗಲಿಲ್ಲ, ಕರ್ಣನಿಗೆ ಅವಕಾಶ ಸಿಗಲಿಲ್ಲ, ಬೇರೆಯ ರಾಜಮಹಾರಾಜರಿಂದ ಮತ್ಸ್ಯಯಂತ್ರವನ್ನು ಭೇದಿಸಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಬ್ರಾಹ್ಮಣ ವೇಷದಲ್ಲಿ ಬಂದಂಥ ಅರ್ಜುನ ಗೆದ್ದ. ದ್ರುಪದನ ಬಯಕೆ ಒಂದರ್ಥದಲ್ಲಿ ಪೂರ್ಣವಾಯಿತು. ಇತ್ತ ಪಾಂಡವರು ದ್ರೌಪದಿಯ ಕೈ ಹಿಡಿಯತಕ್ಕಂಥ ವಿಚಿತ್ರವಾದಂಥ ಸನ್ನಿವೇಶ ಏರ್ಪಾಡಾಗ್ತದೆ. ದ್ರೌಪದಿಯನ್ನು ಗೆದ್ದು ತಂದಾಗ ಭಿಕ್ಷೆ ತಂದಿದ್ದೇವೆ ಅಂತ ವಿನೋದದಿಂದ ಧರ್ಮರಾಜ ಮಾತಾಡ್ತಾನೆ. ಈ ಮಾತನ್ನು ಕೇಳಿದಂಥ ತಾಯಿ ಕುಂತಿ ಎಂದಿನಂತೆ ಹೇಳುವಂಥ ಮಾತು, ಸಮಾನವಾಗಿ ಹಂಚಿಕೊಳ್ಳಿ. ಮಾತೃವಾಕ್ಯ ಪರಿಪಾಲನೆಗೋಸ್ಕರ ಒಂದು ಅಪೂರ್ವವಾದಂಥ ಘಟನೆ ನಡೆದು ಹೋಗುತ್ತದೆ. ದ್ರೌಪದಿಯನ್ನು ಐವರು ಹಂಚಿಕೊಳ್ಳುವಂತಹ ಸ್ಥಿತಿ ಬರ್ತದೆ. ಇದೊಂದು ರೀತಿಯಲ್ಲಿ ಅಸಭ್ಯವಾಗಿ ಕಾಣತಕ್ಕಂತಹ ವಿಷಮ ವಿವಾಹಕ್ಕೆ ಕಾರಣವಾಗ್ತದೆ. ಈ ಘಟನೆಯನ್ನು ಕೇಳಿ ದ್ರುಪದ ಚಿಂತೆಗೆ ಒಳಗಾಗ್ತಾನೆ. ಕೇವಲ ಅರ್ಜುನನಿಗೆ ಮಾತ್ರ ಮೀಸಲಾಗಿರಬೇಕು ಅಂತ ಯೋಚನೆ ಮಾಡಿದಂಥ ದ್ರೌಪದಿ ಐವರು ಪಾಂಡವರಿಗೆ ಹೆಂಡತಿ ಆಗಬಹುದೇ? ಇದಕ್ಕೆ ಸಮ್ಮತಿಯನ್ನು ಕೊಡಲಿಕ್ಕೆ ದ್ರುಪದ ಯೋಚನೆ ಮಾಡ್ತಾನೆ. ಆದರೆ ಇದಕ್ಕೆಲ್ಲ ಪ್ರಮಾಣಗಳನ್ನು, ಹಿಂದೆ ನಡೆದಂಥ ಘಟನೆಗಳನ್ನು ಧರ್ಮಜ ವಿವರಿಸಿ ಹೇಳ್ತಾನೆ. ಹಿಂದೆಯೂ ಕೂಡ ಇಂಥ ವಿಷಮ ವಿವಾಹಗಳು ನಡೆದಿದ್ದು ಇದೆ ಅಂತ ತೋರಿಸ್ತಾನೆ. ಗೌತಮ ಗೋತ್ರದಲ್ಲಿ ಜಟಿಲೆ ಎನ್ನತಕ್ಕಂಥ ಒಬ್ಬಳು ತಾಪಸಿ ಇದ್ದಳು. ಅವಳು ಏಳು ಜನ ಋಷಿಗಳನ್ನು ವಿವಾಹವಾಗಿದ್ದಳು ಅಂತ ಕೊಡ್ತಾನೆ.
ಮುನಿಪುತ್ರಿಯಾದಂಥ ವಾರ್ಕ್ಷಿ ಎನ್ನುವ ತಕ್ಕಳು ಹತ್ತು ಜನ ಸಹೋದರರನ್ನು ವಿವಾಹವಾಗಿದ್ದಂಥ ಕಥೆಯನ್ನು ಹೇಳ್ತಾನೆ. ವಾರ್ಕ್ಷಿ ಅಂದರೆ ಭಾರ್ಗವ ಗೋತ್ರದ ಪ್ರಚೇತಸನ ಮಗಳು ಅವಳು. ಇದು ಮಹಾಭಾರತದ ಆದಿಪರ್ವದಲ್ಲಿಯೇ ಬರ್ತದೆ. ಇದೆಲ್ಲ ಗುರುವಚನ, ಅಪರೂಪದ ಕಾರಣಗಳು ಈ ರೀತಿಯಲ್ಲಿ ಆಗಿವೆ ಅನ್ನತಕ್ಕಂಥದ್ದನ್ನು ಆತ ಹೇಳ್ತಾನೆ. ಹಾಗಾಗಿ ದ್ರೌಪದಿಯ ಮದುವೆಗೂ ಕೂಡ ಇಂತಹ ಒಂದು ಹಿನ್ನೆಲೆಯೇ ಇದೆ ಅಂತ ಹೇಳಿ ಧರ್ಮಪುತ್ರ ಉತ್ತರವನ್ನು ಕೊಡ್ತಾನೆ. ಪೂರ್ವಜನ್ಮದಲ್ಲಿ ಮುನಿಕುಮಾರಿಯಾಗಿ ವಿವಾಹವಾಗದೇ ಇರತಕ್ಕಂಥ ಹೆಣ್ಣು ಮಗಳು ಇವಳು. ದುರ್ಬಲಗಳಾಗಿ ದುರ್ಗತಿ ಹೊಂದಿದಂಥ ಈ ಕನ್ಯೆ ಶಂಕರನನ್ನ ಕುರಿತು ತಪಸ್ಸು ಮಾಡಿದಾಳೆ. ತನಗೆ ಗಂಡನನ್ನು ಕೊಡು ಅಂತ ಹೇಳಿ ಐದು ಸಲ ಶಂಕರನನ್ನು ಪ್ರಾರ್ಥನೆ ಮಾಡಿದಾಳೆ. ಪರಿಣಾಮವಾಗಿ ಈ ಜನ್ಮದಲ್ಲಿ ಈಕೆ ಐವರು ಗಂಡಂದಿರನ್ನು ಪಡೆದಿದ್ದಾಳೆ ಅಂಥೇಳಿ ವ್ಯಾಸರ ವಾಣಿ ಇಲ್ಲಿ ಸಮರ್ಥನೆಯನ್ನು ಕೊಡ್ತದೆ ನಮಗೆ. ಪೂರ್ವದ ಐದು ಜನ ಇಂದ್ರರೇ ಈ ಪಾಂಡವರು, ಆ ಇಂದ್ರಾಂಶದಿಂದಲೇ ಬಂದವರು ಇವರು. ಆ ಐವರ ಮಡದಿಯಾಗಿರತಕ್ಕಂಥ ಶಚೀದೇವಿ ಇಂದ್ರಾಣಿಯೇ ಇವಳು ಅಂತ ಹೇಳಿ ಆ ಅಂಶವನ್ನು ಮೇಲ್ನೋಟದಲ್ಲಿ ಪರಿಹಾರ ಮಾಡತಕ್ಕಂಥ ಪ್ರಯತ್ನ ಮಾಡ್ತಾನೆ. ಒಪ್ಪಿಗೆ ಇಲ್ಲದಿದ್ದರೂ ಕೂಡ ಧರ್ಮಜನ ಮಾತನ್ನು ಒಪ್ಪಿ ದ್ರುಪದ ಒಪ್ಪಿಗೆಯನ್ನು ಕೊಡ್ತಾನೆ ಅಲ್ಲಿ. ಆದರೂ ಕೂಡ ಇಡೀ ಜೀವನ ಪರ್ಯಂತ ಈ ಪ್ರಶ್ನೆ ಹಾಗೇ ಉಳಿದು ಬಿಡುತ್ತದೆ. ದ್ರೌಪದಿ ಒಬ್ಬಳು ಐವರನ್ನು ವಿವಾಹವಾದದ್ದು ಯೋಗ್ಯವೇ ಅನ್ನತಕ್ಕಂಥ ಭಾವನೆ ಉಳಿತದೆ. ಆದರೆ ದ್ರುಪದನ ಮನಸ್ಸಿನಲ್ಲಿ ಒಂದು ಸಮಾಧಾನ, ಒಟ್ಟಿನಲ್ಲಿ ಮತ್ಸ್ಯಯಂತ್ರವನ್ನು ಭೇದಿಸಿದಂತಹ ಅರ್ಜುನ ನನಗೆ ಅಳಿಯನಾಗಿ ಸಿಕ್ಕಿದ, ಮುಂದೆ ದ್ರೋಣನ ಗರ್ವಭಂಗಕ್ಕೆ ಈತ ಕಾರಣನಾಗಬಲ್ಲ ಎನ್ನತಕ್ಕಂಥ ನಂಬಿಕೆ ಆತನ ಮನಸ್ಸಿನಲ್ಲಿ ಮೂಡುತ್ತದೆ. ಆ ಮಟ್ಟಿಗೆ ಆತ ಸಂತೋಷಕ್ಕೆ ಒಳಗಾಗ್ತಾನೆ. ಈ ನಡುವಿನಲ್ಲಿ ಹುಟ್ಟಿದಂಥ ಮಗನನ್ನು ಯಾರ ಬಳಿಯಲ್ಲಿ ವಿದ್ಯಾಭ್ಯಾಸಕ್ಕೆ ಕಳುಹಿಸುವುದು ಅಂತ ಯೋಚನೆ ಮಾಡಿದಾಗ ಧೃಷ್ಟದ್ಯುಮ್ನನನ್ನು ದ್ರೋಣನಲ್ಲಿಗೆ ವಿದ್ಯಾಭ್ಯಾಸಕ್ಕೆ ಕಳುಹಿಸ್ತಾನೆ. ನೋಡಿ, ದ್ರೋಣನ ವಿಶಿಷ್ಟವಾದಂಥ ವ್ಯಕ್ತಿತ್ವದ ಪರಿಚಯ ಆಗುವುದು ಇಲ್ಲಿ. ಶತ್ರುವಿನ ಮಗನೇ ತನ್ನ ಸಮೀಪಕ್ಕೆ ಬಂದು ಗುರುವರ್ಯ ನನಗೆ ವಿದ್ಯೆ ಕಲಿಸಿ ಅಂತ ಹೇಳಿದಾಗ ಇಲ್ಲ ಅಂತ ಅವರನ್ನು ಅಲ್ಲಗಳೆಯುವುದಿಲ್ಲ. ಶಿಷ್ಯ ವಾತ್ಸಲ್ಯದಿಂದ ಸಮೀಪದಲ್ಲಿಟ್ಟುಕೊಂಡು ಎಲ್ಲ ಶಸ್ತ್ರಶಾಸ್ತ್ರಗಳನ್ನು ಆತನಿಗೆ ಬೋಧಿಸ್ತಾನೆ. ಹಳೆಯ ಹಗೆತನವನ್ನು ಮರಿತಾನೆ, ಹೃದಯಪೂರ್ವಕವಾಗಿ ವಿದ್ಯೆಯನ್ನು ಧಾರೆ ಎರಿತಾನೆ. ಮುಂದೆ ಇವನಿಂದಲೇ ನನಗೆ ಮೃತ್ಯು ಎನ್ನುವುದು ಗೊತ್ತಿದ್ದರೂ ಕೂಡ ಬೋಧನೆಯನ್ನು ಮಾಡುವಾಗ ವಂಚನೆಯನ್ನು ಮಾಡದೇ ಹೋಗಿರತಕ್ಕಂಥ ದ್ರೋಣನ ವ್ಯಕ್ತಿತ್ವದ ಎತ್ತರ ಎಷ್ಟು ಎನ್ನುವುದು ನಮಗೆ ಇಲ್ಲಿ ಅನುಭವಕ್ಕೆ ಬರ್ತದೆ. ಆತ ಪೂರ್ವ ವೈರವನ್ನು ಸಂಪೂರ್ಣವಾಗಿ ಮರೆತಿದ್ದ. ಬದಲಾಗಿ ಶಿಷ್ಯ ವಾತ್ಸಲ್ಯದಿಂದ ಶಿಷ್ಯನಿಗೆ ವಿದ್ಯೆಯನ್ನು ಬೋಧಿಸುವುದು ಮಾತ್ರ ನನ್ನ ಕರ್ತವ್ಯ, ಇದರಲ್ಲಿ ನಾನು ಪ್ರಾಮಾಣಿಕನಾಗಿರಬೇಕು ಎನ್ನತಕ್ಕಂಥ ಭಾವನೆಯನ್ನು ದ್ರೋಣ ಹೊಂದಿದ್ದ. ಹಾಗಾಗಿ ಧೃಷ್ಟದ್ಯುಮ್ನನಿಗೆ ಅತ್ಯಂತ ವಿವೇಕದಿಂದಲೇ ಎಲ್ಲ ವಿದ್ಯೆಗಳನ್ನು ಧಾರೆ ಎರಿತಾನೆ. ಈ ನಡುವಿನಲ್ಲಿ ಅರ್ಜುನನ ಮಡದಿಯಾಗಿ ದ್ರೌಪದಿಯೇ ಬಂದಿರುವುದು, ಅದು ತನ್ನ ಶತ್ರುವಿನ ಮಗಳೇ ಬಂದಿರುವಂಥದ್ದನ್ನು ದ್ರೋಣ ಒಪ್ಪಿದನೇ.
ಇದರಿಂದ ಆತ ಸಿಡಿಮಿಡಿಗೊಳ್ಳಿಲ್ವೇ ಅಂತ ಕೇಳಿದರೆ ಮಹಾಭಾರತದಲ್ಲಿ ಇದಕ್ಕೆ ಸ್ಪಷ್ಟವಾದಂಥ ಉತ್ತರ ಸಿಗುವುದಿಲ್ಲ ನಮಗೆ. ದ್ರೌಪದಿ ಅರ್ಜುನನನ್ನು ವಿವಾಹವಾದದ್ದು ಒಂದು ರೀತಿಯಲ್ಲಿ ಶತ್ರು ವರ್ಧಿಸಿದಂತೆ ಆಯಿತು. ನನ್ನ ಪ್ರಿಯ ಶಿಷ್ಯನೇ ನನಗೆ ಶತ್ರುವಾಗಿ ಮಾರ್ಪಟ್ಟನಲ್ಲ, ದ್ರುಪದನಿಗೆ ಅಳಿಯನಾಗಿ ಬಿಟ್ಟನಲ್ಲ. ಹಾಗಾಗಿ ಅವರಿಬ್ಬರನ್ನು ಆತ ಪ್ರೀತಿಯಿಂದ ಹರಸಿದನೋ, ಅವರಿಗೆ ಆಶೀರ್ವಾದ ಮಾಡಿದನೋ ಅಂತ ಕೇಳಿದರೆ ಅದಕ್ಕೆಲ್ಲೂ ಸ್ಪಷ್ಟವಾದಂಥ ಉತ್ತರ ನಮಗೆ ಮಹಾಭಾರತದಲ್ಲಿ ಸಿಗುವುದಿಲ್ಲ. ಆದರೆ ದ್ರೌಪದಿ ಯಾವಾಗ ಅರ್ಜುನನ ಮಡದಿಯಾಗಿ, ಪಾಂಡವರ ಮಡದಿಯಾಗಿ ಬಂದೋ, ದ್ರೋಣಾಚಾರ್ಯರನ್ನು ತನ್ನ ಗಂಡನ ಗುರುಗಳು ಎನ್ನುವ ಕಾರಣದಿಂದ ಜೀವನ ಪರ್ಯಂತ ಗುರುಸ್ಥಾನದಲ್ಲಿಟ್ಟು ಗೌರವಿಸ್ತಾಳೆ ಅವಳು. ಹಾಗಾಗಿ ತುಂಬಿದ ಸಭೆಯಲ್ಲಿ ದುಶ್ಯಾಸನ ಸೀರೆಯನ್ನು ಸೆಳೆದು ಅಪಮಾನ ಮಾಡಿದಂಥ ಸಂದರ್ಭದಲ್ಲಿ ಗುರುಸ್ಥಾನ ಗುರುಶ್ಚೈವ ಸರ್ವೇ, ಸಭಾಪರ್ವದಲ್ಲಿ ಬರುವಂಥ ಮಾತು ಇದು. ಹಿರಿಯರಲ್ಲಿ ನ್ಯಾಯವನ್ನು ಕೇಳುವಾಗ ದ್ರೋಣನನ್ನು ಉದ್ದೇಶಿಸಿ ಗುರುವಿನ ಸ್ಥಾನದಲ್ಲಿ ದ್ರೋಣನನ್ನು ಕಂಡು ರಕ್ಷೆಯನ್ನು ಕೇಳ್ತಾಳೆ ಅವಳು. ಆದರೆ ದ್ರೋಣ ಅಲ್ಲಿ ಉತ್ತರ ಕೊಡುವುದಿಲ್ಲ, ರಕ್ಷೆ ಕೊಡಲಿಕ್ಕೆ ಸಮರ್ಥನಾಗುವುದಿಲ್ಲ. ದುರ್ಯೋಧನನ ಎಂಜಲ ಅನ್ನವನ್ನು ತಿಂದದಕ್ಕೋಸ್ಕರ ಉತ್ತರವನ್ನು ಕೊಡಲಾಗದೆ ಅಸಹಾಯಕನಾಗಿ ಕುಳಿತುಕೊಳ್ಳುವಂಥ ಸ್ಥಿತಿಗೆ ಬರ್ತಾನೆ. ಈ ಸಂದರ್ಭದಲ್ಲಿ ಪೂರ್ವ ದ್ವೇಷದ ಕಾರಣದಿಂದ ಹೀಗೆ ಮಾಡಿದ ಅಂತ ಹೇಳಲಿಕ್ಕಾಗುವುದಿಲ್ಲ. ದ್ರುಪದನ ಮಗಳು ಇವಳು, ಇವಳಿಗೆ ಯಾಕೆ ರಕ್ಷೆ ಕೊಡಬೇಕು ಅನ್ನತಕ್ಕಂಥ ಭಾವನೆ ಮೂಡಿರ್ಲಿಕ್ಕಿಲ್ಲ. ಹಾಗೆ ಮೂಡುವುದಾಗಿದ್ದರೆ ಆತ ಅಲ್ಲಿ ದೃಷ್ಟದ್ಯುಮ್ನನಿಗೆ ವಿದ್ಯಾಭ್ಯಾಸ ಮಾಡಿಸ್ತಲೇ ಇರಲಿಲ್ಲ. ದುರ್ಯೋಧನನ ಸಭೆಯಲ್ಲಿ ಆ ಮಾತನಾಡುವಂಥ ಅವಕಾಶವನ್ನು ಆತ ಕಳೆದುಕೊಂಡು ಮೌನವಾಗಿ ಕುಳಿತುಕೊಳ್ಳುವಂಥ ಅಸಹಾಯಕ ಸ್ಥಿತಿಯನ್ನು ಅನುಭವಿಸ್ತಾನೆ. ಆದರೆ ಸದಾಕಾಲ ಆ ದ್ರುಪದ ಮಾತ್ರ ಈತನ ಮೇಲಿನ ವೈರವನ್ನೇ ಸಾಧಿಸ್ತಾ ಇರ್ತಾನೆ. ಈ ನಡುವಿನಲ್ಲಿ ದುರ್ಯೋಧನನಿಗೂ ಕೂಡ ಪಾಂಚಾಲ ಪಾಂಚಾಲ ದೇಶದ ಮೇಲೆ ದ್ವೇಷ ಹೆಚ್ಚಾಗುತ್ತದೆ. ದ್ರೌಪದಿ ತನಗೆ ಸಿಗಲಿಲ್ಲ, ಕರ್ಣನಿಗೆ ಅಪಮಾನವಾದಂತಹ ಸ್ಥಳ. ಆ ಕಾರಣದಿಂದ ಪಾಂಚಾಲರ ಮೇಲೆ ದ್ವೇಷವನ್ನು ಕಾರುತ್ತಲೇ ದುರ್ಯೋಧನ ಇರ್ತಾನೆ. ಪಾಂಚಾಲರು ಕೂಡ ಚಂದ್ರವಂಶದವರೇ, ಹಸ್ತಿನಾವತಿ ಅವರಿಗೆ ಕೂಡ ಸೇರಿದ್ದೆ. ಆದರೆ ರಾಜ್ಯ ಕಾಲವಶದಿಂದ ಕೈತಪ್ಪಿ ಹೋಗಿರ್ತದೆ. ಇದಕ್ಕೊಂದು ಹಿನ್ನೆಲೆ ಇದೆ. ಅವರೆಲ್ಲ ಕುರುವಂಶಕ್ಕೆ ಸೇರಿದವರು ನಿಜವಾಗಿ. ಈ ಹಸ್ತಿನಾವತಿ ಸಂಪೂರ್ಣವಾಗಿ ಚಂದ್ರವಂಶೀಯರಿಗೆ ಸೇರಿದ್ದು, ಚಂದ್ರವಂಶದಲ್ಲೇ ಜನಿಸಿದಂಥ ಪಾಂಚಾಲರಿಗೆ ಕೂಡ ಸೇರಿದ್ದು. ಆದರೆ ಯಾವುದೋ ಕಾಲದ ವಿಪರ್ಯಯದಿಂದಾಗಿ ಅದು ಕೈತಪ್ಪಿ ಹೋಗಿತ್ತು. ಅದು ವರ್ಣಸಂಕರದ ಪರಿಣಾಮವಾಗಿ ಅವರು ಎಲ್ಲೆಲ್ಲೋ ಹೋಗಿಬಿಟ್ರು. ನಿಜವಾಗಿ ಪಾಂಚಾಲ ವಂಶದ ಮೂಲ ಪುರುಷ ಭರ್ಮ್ಯಾಶ್ವ ಅಂತ ಹೇಳಿ. ಆ ಭರ್ಮ್ಯಾಶ್ವನ ಐದು ಜನ ಮಕ್ಕಳಲ್ಲಿ ಕೊನೆಯವ ಮುದ್ಗಲ ಅಂತ ಹೇಳಿ. ಆತ ಋಷಿಯಾಗಿ ಬ್ರಾಹ್ಮಣನಾಗಿರ್ತಾನೆ. ಅವನ ಸಂತತಿಯಲ್ಲಿ ಬಂದಂಥವರನ್ನೆಲ್ಲ ನಾವು ಮೌದ್ಗಲ್ಯ ಗೋತ್ರದವರು ಅಂತ ಕರಿತೇವೆ. ಮುದ್ಗಲನ ಒಬ್ಬ ಮಗ ಇದ್ದಾನೆ, ದಿವೋಕಾಸ ಅಂತ ಹೇಳಿ. ಆತ ಮತ್ತೆ ಕ್ಷತ್ರಿಯನಾಗ್ತಾನೆ. ಅವನ ಮಗಳೇ ಅಹಲ್ಯೆ. ಆ ಅಹಲ್ಯೆ ಗೌತಮನ ಪತ್ನಿಯಾಗ್ತಾಳೆ. ಇವರ ಸಂತಾನದ ಪರಿಣಾಮವಾಗಿ ಇವರಿಂದಲೇ ಶತಾನಂದ ಹುಟ್ಟುತ್ತಾನೆ. ಶತಾನಂದನ ಮೊಮ್ಮಗನೇ ಶರದ್ವಾನ್. ಮತ್ತು ಕೃಪಕೃಪಿಯರು ಮುಂದೆ ಬರ್ತಾರೆ.
ಇವರೆಲ್ಲ ಪಾಂಚಾಲ ದಾಯಾದಿಗಳಾಗಿದ್ದವರು. ದ್ರೋಣನಿಗೆ ಹೆಂಡತಿಯಾಗತಕ್ಕಂತಹ ಕೃಪಿ ಕೂಡ ಪಾಂಚಾಲರ ಸಂಬಂಧವನ್ನೇ ಹೊತ್ತು ಬಂದವಳು. ಒಟ್ಟಿನಲ್ಲಿ ಪಾಂಚಾಲರ ಈ ದ್ವೇಷ ಕಿಚ್ಚು ದ್ರೋಣನಿಗೆ ಗೊತ್ತಿಲ್ಲದ ರೀತಿಯಲ್ಲಿ ದ್ರೋಣನನ್ನು ಸುತ್ತುಕೊಂಡು ಬಿಡ್ತದೆ. ದ್ರೋಣ ಹಸ್ತಿನಾವತಿಯಲ್ಲಿ ದುರ್ಯೋಧನನ ಆಶ್ರಯವನ್ನು, ಭೀಷ್ಮರ ಆಶ್ರಯವನ್ನು ಪಡೆಯುವ ಮೂಲಕ ತನ್ನ ಪೂರ್ವ ದ್ವೇಷವನ್ನು ಹೊಂದಿದ ವ್ಯಕ್ತಿಗಳ ಜೊತೆಯಲ್ಲಿ ಈತ ಗೆಳೆತನವನ್ನು ಬೆಳೆಸಿದಂತಹ, ಬಾಂಧವ್ಯವನ್ನು ಬೆಳೆಸಿದಂತಹ ರೀತಿ ಆಗುತ್ತದೆ. ಹಾಗಾಗಿ ಈ ನಡುವಿನಲ್ಲಿ ದುರ್ಯೋಧನನಿಗೆ ಪಾಂಚಾಲರ ಮೇಲೆ ದ್ವೇಷ, ಪಾಂಚಾಲರಿಗೆ ಹಸ್ತಿನಾವತಿಯ ಮೇಲೆ ದ್ವೇಷ, ಆ ಮೂಲಕ ದ್ರೋಣನ ಮೇಲೆ ದ್ವೇಷ. ಹೀಗೆ ದ್ವೇಷದ ಕಿಚ್ಚು ಬೆಳೆಯುತ್ತಲೇ ಹೋಗ್ತದೆ. ಈ ದ್ವೇಷದ ಕಿಚ್ಚಿನಲ್ಲಿ ಬೆಂದು ಬೇಯತಕ್ಕಂಥ ವ್ಯಕ್ತಿ ದ್ರೋಣ. ಮುಂದಿನ ಘಟನೆಯನ್ನು ಮುಂದಿನ ಭಾಗದಲ್ಲಿ ತಿಳಿಯುವ ಪ್ರಯತ್ನ ಮಾಡೋಣ. ನಮಸ್ಕಾರ.